ಹಾಯ್ ಹಲೋ ನಮಸ್ಕಾರ ವಿಡಿಯೋ ಮಾಡಾಕ್ತಾ ಇರೋದು ಅಪ್ಪಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ಅಪ್ಪಟ ಅಭಿಮಾನಿನೇ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಸಾರ್ ಒಬ್ಬರು ಪ್ರಶ್ನೆ ಮಾಡ್ತಾ ಇದ್ರು ದರ್ಶನ್ ಅವರು ತನ್ನ ಕಟ್ಕಂಡಂಥ ಹೆಂಡ್ತಿ ಕೊಡೋದ್ರು ನೀನು ದರ್ಶನ್ ಅವರ ಅಭಿಮಾನಿನ ಒಬ್ಬ ಬಾರ್ ಸಪ್ಲೈಯರ್ ಹೊಡಿತಾನೆ ಅವಾಗ್ಲೂ ನೀನು ದರ್ಶನ್ ಅಭಿಮಾನಿನ ಅದೇ ಜೊತೆ ಒಬ್ಬ ನಿರ್ಮಾಪಕ ಬೈತಾನೆ ಅವಾಗ್ಲೂ ನೀನು ದರ್ಶನ್ ಅಭಿಮಾನಿನ ನಾನು ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್ ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಏನೋ ಒಂದು ತಪ್ಪು ಮಾಡ್ತಾ ಇರ್ತಾರೆ ಇವತ್ತು ತಪ್ಪು ಮಾಡ್ತಾರೆ ನಾಳಿಗೆ ತಪ್ಪು ಮಾಡ್ತಾರೆ ನಾಡು ತಪ್ಪು ಮಾಡ್ತಾರೆ ಯಾವತ್ತೋ ಒಂದು ದಿನ ಹಿಡ್ಕೊಂಡು ನಿಮ್ಮ ಮಕ್ಕಳು ನೀವು ಬಿಡ್ತೀರಾ ಸರ್ ನೀವು ಉಡ್ಸಿದ ಮಕ್ಕಳು ನೀವು ಪ್ರತಿದಿನ ಪ್ರೀತಿ ಮಾಡಿದ್ರಿ ಅಂತ ಅಂದ್ಬಿಟ್ಟು ಅಪ್ಪ ಅಂತ ಪ್ರೀತಿಯಿಂದ ಕರಿಬೇಕು ಇಲ್ಲ ನೀವು ಯಾವತ್ತೋ ಒಂದು ದಿನ ಇಡ್ಕೊಂಡು ಒಡೆದ್ಬಿಟ್ರಿ ಅಂತ ಅಂದ್ಬಿಟ್ಟು ನಾನು ಉಡ್ಸ ಇಲ್ಲ ಇವ್ನು ನಮ್ಮ ಅಪ್ಪನೇ ಇಲ್ಲ ಅಂತ ಅನ್ಬಿಡಕ್ಕಾಗತ್ತಾ ಹಾಂ ಸರ್ ಅಭಿಮಾನ ಅನ್ನೋದು ಮೈ ಮೇಲೆ ಹಾಕಿಸ್ಕೊಂಡಿರೋ ಅಚ್ಚೆ ಇದ್ದಂಗೆ ಸರ್ ನಾವು ಮಣ್ಣಿಗೆ ಹೋಗೋವರ್ಗನು ಕೂಡ ನಮ್ಮ ಜೊತೆನೇ ಇರುತ್ತೆ ಅದೇ ನಿಮ್ಗಳ್ದು ಟಿ ಆರ್ ಪಿ ಇದ್ದಂಗೆ ಹೆಂಗೆ ಮೊನ್ನೆ ಯಾರ್ದೋ ಒಬ್ರು ಪೆನ್ ಡ್ರೈವ್ ಕೇಸು ಅದಾದ್ಮೇಲೆ ಯಾರ್ದೋ ಡಿವೋರ್ಸ್ ಕೇಸು ಇವತ್ತೋ ಕೊಲೆ ಕೇಸು ಇನ್ನೊಬ್ಬಂದು ಯಾವುದೋ ರಾಜಕಾರಣಿ ಕೇಸು ನಿಮ್ಗೊಂದು ಮಾತಾಡೋಕೆ ಇಷ್ಟಪಡ್ತೀನಿ ನಿಮ್ಮ ಧೈರ್ಯತನವನ್ನು ನಾವು ಒಪ್ಕೋಬೇಕು ಅನ್ನೋ ನಿಮ್ದೊಂದು ಹಳೆ ವಿಡಿಯೋ ವೈರಲ್ ಆಯ್ತೈತು ಸರ್ ಯಾರೋ ಒಬ್ಬ ಪ್ರಸಿದ್ಧ ರಾಜಕಾರಣಿ ನಿಮ್ಗೊಂದು ಪ್ರಶ್ನೆ ಮಾಡಿದಾಗ ನೀವು ಮಾತಾಡೋಕೆ ಉತ್ತರನೇ ಇರಲಿಲ್ಲ ಹಂಗಿದ್ರೆ ನೀವು ಧೈರ್ಯವಾಗಿ ಇವತ್ತು ದರ್ಶನ್ ಸರ್ ಅವರ ವಿರೋಧವಾಗಿ ಮಾತಾಡ್ತಿದ್ದೀರಂತ ಇವತ್ತು ನಿಮ್ಮನ್ನ ಇಷ್ಟಪಡಬೇಕು ಇಲ್ಲ ಅವತ್ತು ಯಾರೋ ಒಬ್ಬ ರಾಜಕೀಯ ವ್ಯಕ್ತಿ ಜೋರಾಗಿ ಮಾತಾಡ್ಬಿಟ್ಟು ಅಂದ್ಬಿಟ್ಟು ನೋಡಿಕೊಂಡು ಕೂತ್ಕೊಂಡ್ರಲ್ಲ ಅದಕ್ಕೆ ನಿಮ್ಮನ್ನ ದೊಡ್ಡ ಜರ್ನಲಿಸ್ಟು ಅಂತ ಅಂದ್ಬಿಟ್ಟು ನಾವು ಇಷ್ಟಪಡಬೇಕು ಮಾತಾಡೋ ಮಾತು ನೀವು ದೊಡ್ಡವರಾಗಿರ್ಬೋದು ನಾವು ಚಿಕ್ಕವರಾಗಿರ್ಬೋದು ನಾವು ತೋರಿಸ್ತಾ ಇರೋದು ನಮ್ಮ ಅಭಿಮಾನವನ್ನ ದಯವಿಟ್ಟು ಅದನ್ನ ನೀವು ಹೀ ಅಂತೂ ಮಾತಾಡಕ್ಕೆ ಹೋಗ್ಬೇಡಿ ಯಾಕೆ ಅಂತ ನೀವು ನೀವು ಇಷ್ಟಪಡುವಂಥ ವ್ಯಕ್ತಿಗಳು ಆಮೇಲೆ ನಾನು ಇನ್ನೊಂದು ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್ ಇಡೀ ಪ್ರಪಂಚದಲ್ಲಿ ಇದುವರೆಗುನೂ ಕೂಡ ಎಲ್ಲೂ ಕೊಲೆ ಅನ್ನೋದೇ ಆಗಿಲ್ವ ಹಾಗಿದೆ ಸರ್ ಆಗಿದೆ ದರ್ಶನ್ ಅವರು ಈ ಕೊಲೆ ಪ್ರಕರಣಕ್ಕೆ ಸಿಗಾಕೊಳ್ಳೋದಕ್ಕೆ ಸಿಗಾಕೊಂಡಾಗಿದ್ದು ಎರಡು ದಿನ ಆದಮೇಲೆ ಮೈಸೂರಲ್ಲಿ ಯಾರೋ ಒಬ್ಬ ಗುರುಜಿಗಳನ್ನ ಕೊಲೆ ಮಾಡಿದ್ರು ಅಲ್ಲಿರೋರು ಯಾರು ಕೊಲೆಗಾರೇ ಅಲ್ವಾ ಅಲ್ಲಿರೋರುಗಳನ್ನ ಯಾರೋ ನೀವು ತನಿಖೆನೇ ಮಾಡ್ತಾ ಇಲ್ವೇ ಮೈಸೂರಲ್ಲಿ ಯಾರೋ ಒಬ್ಬ ಪ್ರಸಿದ್ಧ ಗುರುಜಿಗಳಂತೆ ಅವರು ಯಾರೋ ಗುರುಗಳು ಅವ್ರಗಳ ವಿರುದ್ಧವಾಗಿ ಯಾಕೆ ನೀವು ಪಾಪ ಅವ್ರಗಳಿಗೆ ನ್ಯಾಯ ಕೊಡಿಸೋದಕ್ಕೆ ಓಡಾಡ್ತಾ ಇಲ್ಲ ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂತ ಅನ್ಕಂಡೆ ಸರ್ ಇವತ್ತು ನೀವು ಯಾರೋ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನಮ್ಮ ಭಾರತದಲ್ಲಿ ನಮಗೆ ಸ್ವಾತಂತ್ರ್ಯ ಕೊಡಿಸಿದ್ದೀರಾ ನೀವು ಸ್ವಾತಂತ್ರ್ಯ ಕೊಡ್ಸಿರೋದಕ್ಕೆ ಅನ್ಬೋದು ಇವತ್ತು ಇದೆಲ್ಲ ಕೂಲಕರ್ಮಗಳನ್ನ ನೀವು ನೋಡ್ತಾ ಇರ್ಬೋದು ನಿಮ್ಮ ಕಣ್ಣಲ್ಲಿ ಆಯ್ತಾ ನೀವು ಸ್ವಾತಂತ್ರ್ಯ ತಗೊಂಡ್ರಲ್ಲ ಅದರಲ್ಲಿ ಎಷ್ಟೋ ಜನ ಸ್ವಾತಂತ್ರ್ಯ ಹೋರಾಟಗಾರರುಗಳು ಇದ್ದಾರೆ ಅದರಲ್ಲಿ ನೀವು ಇಷ್ಟಪಡುವಂತ ಒಬ್ಬ ವ್ಯಕ್ತಿ ಅವತ್ತಿನ ಕಾಲದಲ್ಲಿ ಯಾರೋ ಒಬ್ಬ ನಮ್ಮ ಆಪೋಸಿಟಲ್ಲಿರೋವನ್ನ ಹೊಡೆದು ಸಾಯಿಸಿದ್ದಕ್ಕೆ ತಾನು ಇವತ್ತು ನಮಗೆ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ಅನ್ನೋದನ್ನು ಕೊಡಿಸಿದ್ದು ನೀವು ಅವನು ಸಾಯಿಸಿಬಿಟ್ಟು ನಮಗೆ ಸ್ವಾತಂತ್ರ್ಯ ಕೊಡಿಸಿದ್ರು ನೀವು ಅವನನ್ನು ಇಷ್ಟಪಡ್ಬೋದು ಆದರೆ ನನ್ನ ಮನೆ ನನ್ನ ಹೆಂಡತಿ ಅಥವಾ ನನ್ನ ಫ್ರೆಂಡಿಗೋಸ್ಕರ ಇಲ್ಲಿ ಯಾರೋ ಒಬ್ಬ ಒಡೆದು ಸಾಯಿಸಿದ್ದೇನೆ ಅದಕ್ಕೋಸ್ಕರ ಅವ್ರು ಹೋರಾಡ್ತಾ ಇದ್ದಾರೆ ಅವ್ರಗಳನ್ನ ಇಷ್ಟಪಡೋವಂಥ ಅಧಿಕಾರ ಅವ್ರ ಅಭಿಮಾನಿಗಳಿಲ್ವಾ ಮಾತು ಮಾತುಕು ನೀವು ಅವ್ರಿಗೆ ಹೊಡೆದ್ರೂ ಅಭಿಮಾನಿನ ಅವ್ನು ಸುಟ್ರು ಅಭಿಮಾನಿನ ಅವ್ನು ಬೈದ್ರೂ ಅಭಿಮಾನಿನ ಅಂತ ಕೇಳೋ ಬದಲು ಆತ ದಾನ ಧರ್ಮ ಮಾಡಿದ್ ನೀನ್ ಅಭಿಮಾನಿ ಆದ ಆತ ಒಳ್ಳೆ ಸಿನಿಮಾ ಮಾಡಿದಿಕ್ ನೀನ್ ಅಭಿಮಾನಿ ಆದ ಯಾಕೆ ಸರ್ ಈ ಪ್ರಶ್ನೆ ಬರ್ತಾ ಇಲ್ಲ ನಿಮ್ಮ ಬಾಯಲ್ಲಿ ಯಾಕೆ ಬರ್ತಾ ಇಲ್ಲ ಅದ್ರ ಜೊತೆಗೆ ಇನ್ನೊಂದಿದೆ ಸರ್ ಲಾರ್ಡ್ ಪ್ರಥಮ್ ಸಿಕ್ಕಾಪಟ್ಟೆ ಕರ್ನಾಟಕದಲ್ಲಿ ನಿಂದೆ ಆದಂತ ಬ್ಲಾಕ್ ಬಸ್ಟರ್ ಮೂವಿಗಳನ್ನ ನಾವು ನೋಡಿದೀವಿ ಸರ್ ಥಿಯೇಟ್ರಲ್ಲೇ ಹೋಗಿ ನೋಡಿದೀವಿ ದರ್ಶನ್ ಸರ್ ಅಭಿಮಾನಿಯಾಗಿ ಯಾಕೆ ಗೊತ್ತಾ ನಾವು ಕೊಡೋ ಐವತ್ತು ರೂಪಾಯಿ ನೂರು ರೂಪಾಯಿಂದ ದರ್ಶನ್ ಸರ್ ಅಭಿಮಾನಿಗಳ ಕಡೆಯಿಂದ ಇನ್ನೊಬ್ಬ ನಾಯಕ ನಟನೂ ಬೆಳಿಲಿ ಅಂತ ಮೊನ್ನೆ ಒಂದು ಪದ ಉಪಯೋಗಿಸ್ತೀರಾ ಬೇವರ್ಸಿ ನನ್ನ ಮಕ್ಳುಗಳಿಗೆ ಲಾಠಿ ಕೊಟ್ರೆ ನಾಯಿ ಹೊಡೆದಂಗೆ ಹೊಡೆದು ಓಡಿಸ್ತೀರಾ ಯಾಕೆ ಪೊಲೀಸ್ನವ್ರು ಲಾಠಿ ಕೊಡೋ ಗಂಟು ಕಾಯ್ಬೇಕಾ ಯಾಕೆ ನಿಮಗೆ ಆದಂಥ ಸಮಾಜದಲ್ಲಿ ಒಂದು ಬೆಲೆ ಇದೆ ಬೆಲೆ ಆ ಬೆಲೆ ಇಟ್ಕೊಂಡು ಹೋಗಿ ನೀವು ಹೊಡಿಬೋದಾಗಿತ್ತಲ್ಲ ಏನಕ್ಕೆ ಸರ್ ಹೊಡಿಲಿಲ್ಲ ನೀವು ಅದನ್ನು ಬಿಟ್ಬಿಟ್ಟು ಯಾರೋ ಒಬ್ಬ ಮೈಕ್ ತಂದಿಟ್ಬಿಟ್ರೆ ಇಟ್ಬಿಟ್ರೆ ಫಸ್ಟಿಂದ ಸಾಫ್ಟ್ ಕಾರ್ನರಲ್ಲಿ ಮಾತಾಡಿ ಕೊನೆಗೆ ಐ ಪಿಚ್ಚಲ್ಲಿ ಮಾತಾಡೋದಕ್ಕೆ ಸರ್ ನಾವು ಸ್ಟಾರ್ಟಿಂಗಲ್ಲಿ ಐ ಪಿಚ್ಚಲ್ಲಿ ಮಾತಾಡೋರು ನಾವು ದಯವಿಟ್ಟು ಅವ್ನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ ಬೇವರ್ಸಿ ನನ್ನ ಮಕ್ಕಳು ಅವ್ರ ತಂದೆ ತಾಯಿಗೆ ಅವ್ರು ಊಟ ಇಕ್ ಸರ್ ಅವ್ರ ತಂದೆ ತಾಯಿಗೆ ಅವ್ರು ಊಟ ಇಕ್ಕಾಗ್ಲಿಲ್ಲ ಅಂದಿದ್ರೆ ಅವ್ರ ತಂದೆ ತಾಯಿನೇ ಬಂದು ಹೊಡ್ಕೊಂಡ್ ಕರ್ಕೊಂಡು ಹೋಗಿರೋ ಮನೆಗೆ ನೀವು ಬಂದು ಹೊಡೆದು ಬುದ್ಧಿ ಹೇಳಿ ಅವಕಾಶ ಮಾಡ್ಕೊಟ್ಟು ಪೊಲೀಸ್ ಸ್ಟೇಷನ್ ತಾಯಿಂದ ಹೊಡೆದೊಡಿಸ ಅವಶ್ಯಕತೆ ಇರಲಿಲ್ಲ ಆ ವ್ಯಕ್ತಿ ಇಪ್ಪತ್ತೈದು ವರ್ಷದಿಂದ ಕರ್ನಾಟಕದಲ್ಲಿ ತನ್ನದೇ ಆದಂತಹ ಒಂದು ಅಭಿಮಾನಿ ಬಾಳಗಳನ್ನ ಕಟ್ಟಿರೋದಕ್ಕೆ ಇವತ್ತು ಆ ವ್ಯಕ್ತಿ ತಪ್ಪು ಮಾಡಿದ್ರು ಕೂಡ ಮನೆ ಮಠ ಅನ್ನೋದನ್ನ ಬಿಟ್ಟು ಹೊಟ್ಟೆ ಹೊಸ್ಕೊಂಡು ಪೊಲೀಸ್ ಸ್ಟೇಷನ್ ಹತ್ರ ಹಗಲು ರಾತ್ರಿ ಅಂತ ಕಾಯ್ತಾ ಇರೋದು ಅದನ್ನ ನೋಡ್ಬಿಟ್ಟು ನೀವು ಹೊಟ್ಟೆ ಉರ್ಕೊಂಡು ಬೇವರ್ಸಿ ನನ್ನ ಮಕ್ಕಳುಗಳು ಯಾರು ಸರ್ ಅವರೆಲ್ಲರೂ ಅಭಿಮಾನಿಗಳು ಸಾರ್ ಬೇವರ್ಸಿ ನನ್ನ ಮಕ್ಕಳುಗಳು ಯಾವರು ಇಲ್ಲ ಇದೇ ಮಾತನ್ನ ಇದೇ ಇಂಟರ್ವ್ಯೂ ಅನ್ನ ಅದೇ ಸ್ಟೇಷನ್ ಮುಂದೆಗಡೆ ಅದೇ ಜನಗಳ ಮುಂದೆ ನೀವು ಕೊಟ್ಟಿದ್ರೆ ಅಲ್ಲಿ ಅಭಿಮಾನಿಗಳು ಮಾತಾಡ್ತಿದ್ರ ಅಥವಾ ಬೇವರ್ಸಿ ನನ್ನ ಮಕ್ಕಳು ಮಾತಾಡ್ತಿದ್ರ ಅಂತ ಅಲ್ಲಿರೋರೇ ತೋರಿಸ್ತಿದ್ರು ಒಂದು ಪದವನ್ನ ಮಾತಾಡೋದಕ್ಕಿಂತ ಮುಂಚೆ ನಾಲ್ಕೆಯಲ್ಲಿ ಹಿಡಿತವನ್ನ ಹಿಡ್ಕೊಂಡು ಮಾತಾಡೋದನ್ನ ಕಲ್ತ್ಕೊಳ್ಳಿ ಸಾರ್ ಯಾಕೆ ಅಂದ್ರೆ ಮುಂದೊಂದು ದಿನ ಥಿಯೇಟರ್ ರಿಲೀಸ್ ಆದಾಗ ನಿಮ್ದು ಅಂತ ಅಭಿಮಾನಿ ಬಳಗ ಯಾವುದಿಲ್ಲ ಎಲ್ಲಾ ನಾಯಕರುಗಳು ಅಭಿಮಾನಿಗಳು ಬಂದು ನಿಮ್ಮ ಫಿಲಮ್ ಅನ್ನ ನೋಡಿದಾಗಲೇ ನಿಮ್ಮ ಹೊಟ್ಟೆನೂ ತುಂಬದು ನಿಮ್ ಫಿಲಮ್ ನೋಡ್ದಲ್ಲೇ ಇದ್ದಾಗ ಯೂಟ್ಯೂಬ್ ಅಲ್ಲಿ ಕಣ್ಣೀರ್ ಹಾಕೊಂಡು ನಮ್ಮ ಫಿಲಮ್ ಬನ್ನಿ ಅಂತ ಅಂತ ಕರ್ದಿರೋದ್ನೂ ನಾವು ನೋಡಿದಿವಿ ನೋಡಿದೀವಿ ಹಂಗಂದ್ಬಿಟ್ಬಿಟ್ಟು ಏನು ದೊಡ್ಡ ಮೇಕಿಂಗ್ ಮಾಡ್ಕೊಂಡು ಫಿಲಂಗಳನ್ನ ಮಾಡ್ತಾ ಇಲ್ಲ ಸರ್ ನಿಮ್ ಫಿಲಮ್ ನಾವು ಬಂದು ಥಿಯೇಟರ್ ಕೂತ್ಕೊಂಡು ನೋಡೋದಕ್ಕೆ ಇರೋದ್ ಕನ್ನಡ ಇಂಡಸ್ಟ್ರಿ ನಾಲ್ಕರಿಂದ ಐದು ಜನ ಒಳ್ಳೊಳ್ಳೆ ಹೀರೋಗಳಿದ್ದಾರೆ ಅವ್ರಗಳನ್ನ ಬೆಳೆಸಬೇಕು ಅದ್ರ ಜೊತೆಗೆ ಹೋಗಿರೋನ ತಪ್ಪು ಮಾಡಿದ್ರೆ ಜೀವಾವಧಿ ಶಿಕ್ಷಣ ಕೊಡಿ ಏನು ಹೇಳಿ ತಪ್ಪು ಮಾಡಿದ್ರೆ ನಮ್ಮ ಡಿ ಬಾಸ್ಗೆ ಜೀವಾವಧಿ ಶಿಕ್ಷಣ ಕೊಡಿ ತಪ್ಪು ಮಾಡಿದರೆ ಹೋಗಿದ್ದಾರೆ ಅನ್ಕೊಂಡು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ತಪ್ಪೇ ಮಾಡ್ದಲೆ ಈತ ಹಂಗೆ ಮಾಡಿದ್ದಾನೆ ಹಿಂಗೆ ಮಾಡಿದ್ದಾನೆ ಸಿಗ್ರೇಟ್ ಕೇಳೋದಕ್ಕೆ ಕಾಲಿಗೆ ಬೀಳ್ತಾ ಇದ್ದಾನೆ ಸರ್ ಒಂದು ಮಾತು ಹೇಳ್ತೀನಿ ದರ್ಶನ್ ಸರ್ಗೆ ಅಲ್ಲಿ ಏನಾರು ಅಪ್ಪಿತಪ್ಪಿ ಕೇಸ್ ಆಗ್ತಾಗ ಅವ್ರಿಗೆ ಸಾಕ್ಷಿ ಕೊರತೆ ಆಗ್ಬೋದು ದಯವಿಟ್ಟು ನಮ್ಮ ಮೀಡಿಯಾ ಚಾನಲ್ನಲ್ಲಿ ಇವತ್ತು ಯಾರ್ಯಾರೆಲ್ಲ ಕೂತ್ಕೊಂಡು ಆತ ಅಲ್ಲಿಗೂ ಮರ್ಮಾಂಬಕ್ಕೆ ಒದ್ದಿದ್ದಾನೆ ಕರೆಂಟ್ ಶಾಕ್ ಕೊಟ್ಟಿದ್ದಾನೆ ಹಿಂಗೆ ಹೊಡೆದಿದ್ದಾನೆ ಲಾರಿ ಹೊಡೆದಿದ್ದಾನೆ ರಾಡಿಂದ ಹೊಡೆದಿದ್ದಾನೆ ಇದೆಲ್ಲ ನೀವು ಟಿ ವಿ ಚಾನಲಲ್ಲಿ ಕೂತ್ಕೊಂಡು ಮಾತಾಡೋ ಬದಲು ಕೋಟಲ್ಲಿ ಕಟ್ಕಟ್ಟಲ್ಲಿ ನಿಂತ್ಕೊಂಡು ಆಗಿ ನೀವೇ ಸಾಕ್ಷಿ ಹೇಳ್ಬೋದಲ್ಲ ಕಣ್ಣಾರೆ ಕಂಡಿಲ್ಲ ಒಡಸ್ಕೊಂಡವ್ ಬಂದು ಹೇಳಿಕೆ ಕೊಟ್ಟಿಲ್ಲ ಇಲ್ಲಿ ಒಡದವ್ರು ಪೊಲೀಸ್ ಸ್ಟೇಷನ್ ಅಲ್ಲ ಅವ್ರೆ ಒಡಸ್ಕೊಂಡವನ ಮಣ್ಣಾಗವ್ನೇ ಇಲ್ಲಿ ಮದ್ಯದಲ್ಲಿ ಮೂರ್ ಜನ ಕೂತ್ಕೊಂಡು ಕಾಳುಗಳನ್ನ ಬೇಸ್ಕೊತ ಇದ್ದೀರಾ ಆಯ್ತಾ ಗ್ಯಾಸ್ ನಿಮ್ ಮನೆದು ಸಿಲಿಂಡರು ದರ್ಶನ್ ಸರ್ ಮನೆಯದು ಪುಕ್ ಶೆ ಸ್ಟವ್ ಆನ್ ಮಾಡ್ಕೊಂಡು ಹೆಂಗ್ ಬೇಕಂಗ್ ಒಲೆ ಉರ್ಸ್ಕತಾ ನಿಮ್ಮ ನಿಮ್ ನಿಮ್ ಬೇಳೆಕಾಳ್ ಬೇಸ್ಕೊತ ಇದ್ದೀರಾ ದಯವಿಟ್ಟು ದರ್ಶನ್ ಸರ್ ಅಭಿಮಾನಿ